ನೋಡೇ ಇಲ್ಲ ಅಂದ ಅದ ಹೆಂಗೆ ನೋಡಿಲ್ಲ? ಮಮ್ಮಿ ಇಡ್ಲಿ ವಡಾ ತೊಗೊಂಡ್ರೆ ಯಾವತ್ತೂ ಹೊರಗೆ ವಡಾ ತಿನ್ನೋದಿಲ್ಲ.
ಇದು ನೋಡ್ರಿ ಮಾಂಸ.
ಇದು ಅವ್ರ ಪಪ್ಪ ವಿಡಿಯೋ ಕಳ್ಸಾನೆ ಇದನ್ನ. ನಿಮ್ಮ ಮಗ ನೋಡ್ರಿ ಇಲ್ಲಿ ಬಂದು ಕದ್ದು ಪಾನಿಪುರಿ ತಿನ್ನೋದು.
ಮೂರಿದ್ವು, ಎಲ್ಲಿ ಹೋದನ? ಎರಡೇ ಇದ್ವು, ಮೂರಾಗಿದ್ದು, ಈಗ ಮತ್ತೆ ಒಂದಾಗಿತ್ತು.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸ್ದಾಗಿದ್ದೀರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ವಿಡಿಯೋ ನೋಡಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನೋಡೋಕೆ ಬಂದಿರಿ ಅಂದ್ರೆ ಪಟ ಪಟ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಾಂದರೆ ಡಿಸ್ಲೈಕ್ ಕೂಡ ಮಾಡಬಹುದು ಅಂತ ಹೇಳ್ತಾ welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ಭಾಳ ದಿನ ಆದಮೇಲೆ ನಾನು ಮಮ್ಮಿ ಸೇರಿ ಮಸ್ತ್ ಒಂದು ಕಡೆ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊಂಟೇವಿ. ನಾನೇ ಕರ್ಕೊಂಡು ಹೊಂಟೇವಿ ಮಮ್ಮಿನ. ಹಾಂ, ಥಂಡಿ ಭಯಂಕರ ಐತ್ರಿ ಬೆಳಗಾವ್ದಾಗು. Bye. Very good morning, let's go for breakfast. ಚಲೋ ರೈಟ್. ಸೊ ನಮ್ದು ಫ್ರೂಟ್ ಬಾಸ್ಕೆಟ್, ಹಾ ಹಾ ಭಾರಿ ನೋಡ್ರಿ ಇದು. ಇದು ನನಗೆ, ಇದು ಮಮ್ಮಿ. ಬೆಳಗಾವಿನಾಗ ಇದೊಂದು ಸರ್ವಿಸಸ್ ಚಲೋ ಆಗ್ಯಾವ ಎಲ್ಲ ನಿಮ್ಗೆ. Salad service, fruit service. ಟ ಪ್ರಾಬ್ಲಮ್ ಏನಂದ್ರೆ ಜೆಪ್ಟೋ ಡುಂಜೋ ಗಿಂಜೋ ಇದ್ರೂ ಕೂಡ ತರಿಸೋದು ಒಂದು ದೊಡ್ಡ ಪ್ರಾಬ್ಲಮ್ ರೀ. ತರಿಸಿ ಪ್ರೊಸೆಸ್ ಮಾಡಿ ಒಂದು ನಿಮಿಷ ಟೈಮ್ ಇಲ್ಲ ರೀ. ನಿಮ್ಗೆ ಅಂತಿರ್ಬೋದು ಏ ದೊಡ್ಡ ಬಿಸಿ ಇರ್ತೀಯ ಅಂತ. ಒಂದೊಂದು ನಾಲ್ಕು ದಿವಸ ನನ್ನ ಜೊತೆ ಏನು ಹೇಳ್ತೀನಿ ಗೊತ್ತಾಕತ್ತೆ ನೋಡ್ರಿ. ಮಮ್ಮಿ ಇಲ್ಲಿ ಕರ್ಕೊಂಬಂದೇನೆ. ಇಂಥ ನೋಡೇ ಇಲ್ಲ ಅಂದ ಅದ ಹೆಂಗೆ ನೋಡಿಲ್ಲ? ಇಲ್ಲ, ಈಗ ದೊಡ್ಡದಾಗೈತೆ. ಹಾಂ ಹಾಂ ಮಸ್ತ್ ಬಿಸಿ ಬಿಸಿ ಶಿರಾ ಡಿಪ್ ಇಡ್ಲಿ. ಮಮ್ಮಿ ಅವರು ಮಮ್ಮಿ ಇಡ್ಲಿ ವಡಾ ತೊಗೊಂಡ್ರೆ ಯಾವತ್ತೂ ಹೊರಗೆ ವಡಾ ತಿನ್ನೋದಿಲ್ಲ. ಬಟ್ ಇವತ್ತು ನಾನು ವಡಾ ತೊಗೊಂಡೇನಿ. ಆಮೇಲೆ ವಡಾ ಚಟ್ನಿ ಸಪ್ರೇಟ್ ತಿಂತೇನೆ ನಾನು.
A few moments later.
ನೋಡ್ರಿ, ಇದೆಲ್ಲ ನಾವು ಮಾಡ್ಸತ್ತೀವಿ. ಗೌರ್ಮೆಂಟ್ದವ್ರು ಯಾವಾಗ ಏನು ಮಾಡ್ತಾರೋ ಪೂರ್ತಿ ನಾವೇ ಎಲ್ಲ ಒಡೆದು ತೆಗ್ದೇವು ಇದನ್ನು. ಈಗ ಮಳೆಗಾಲದಾಗ ಎಲ್ಲ ಮನೆ ಮುಂದೆ ಇಲ್ಲಿ ಬಂದು ರಾಡಿ ನಿಂತು ಬಿಡ್ತಿತ್ತು. ಇಲ್ಲಿ ಅವ್ರು ಜಾಳ್ಗೆ ಹಾಕ್ಸಾರಲ್ಲ, ಹಂಗೆ ನಾವು ಹಾಕ್ಸ. ಪಾರ್ಕಿಂಗ್ ಚಲೋ ಆಗೈತಿ ಇಲ್ಲೇ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ನಾನು ಮಜಾ ತೋರಿಸ್ತೇನೆ ನಿಮ್ಗೆ. ಆ್ಯಕ್ಚುಲಿ ಸಬ್ಮರ್ಷಿಯಲ್ ಪಂಪ್ ಹಾಕ್ಯಾವ ಈಗ. ಸೊ ನೀರಿಂದು ಟೆನ್ಷನ್ ಟೆನ್ಷನ್ ಅನ್ನಕೇನ ಮೂರು ಸಲ ಮೋಟ್ರ್ ಮೂರು ನಾಲ್ಕು ಸಲ ಮೋಟ್ರ್ ಚೇಂಜ್ ಮಾಡೇವಿ. ಯಾರು ಬರ್ತಾರೆ ಯಾರು ಹಾಳು ಮಾಡ್ತಾರೆ ಗೊತ್ತೇ ಇಲ್ಲ. ಸೊ ಈ ಸಲ ಸಬ್ಮರ್ಷಿಯಲ್ ಹಾಕ್ಯಾವಿ. ಸೊ ಚಾಲೂ ಮಾಡಿಕ್ಲೆ ಚಾಲೂ ಆಕತಿ, ಬಂದ್ ಮಾಡೋಕ್ಲೆ ಖಾಲಿ ಆದ ಕೂಡಲೇ ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಂತ. ಬಟ್ ಏನಾಗ್ತದೆ ರೀ, ರೆಂಟು ಅವರು ಇವರು ಮೂರು ಮಂದಿ ಇರ್ತಾರೆ, ಯಾರು ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ.
ಆಲ್ ರೈಟ್, ಸೊ ಎಲ್ಲ ಫ್ರೂಟ್ಸ್ ತಿಂದೆ. ಈಗ ಇದು ನೋಡ್ರಿ ಮಾಂಸ ಅಂತ ಅನ್ನಂಗಿಲ್ಲ, ಗೆಣಸದು
ಹೈಯೆಸ್ಟ್ ಎಲ್ಲ ಮಿನರಲ್ಸ್ ಇರ್ತಾವೆ.
ಹೈಯೆಸ್ಟ್ ಏನು ಇದ್ರಾಗ ಹಾಲು ಹಾಕೊಳ್ಳೋಣಂತ. ಇದನ್ನ ಹಾಕೊಳ್ಳೋ ಹಾಲ ಸ್ವಲ್ಪ ಬೆಲ್ಲ ಐತನ,
ಹಾಕು.
ಆಯ್ತು ನೋಡಿ.
ಏನು ಬೇಡ, ನೀವು ಹಿಂಗೆ ತಿಂತೀರನ?
ಬೆಲ್ಲ ಹಾಕೋದು.
ಸ್ವಲ್ಪ ಬೆಲ್ಲ ಹಾಲು ಮುಗೀತು ಲಂಚ್. ಓಹೋ ಹೋ, ಯಮೇಶ್ವರ್ ತಿನ್ನೇಶ್ವರ್.
A few inches later.
ಇವ್ರು ನೋಡ್ರಿ, ಇವ್ರು ಹುಡುಗರು ನನ್ನಂಗ ನೋಡತ್ತೀರ. ಆದ್ರೆ ಹಿಂಗೆ ಮಾಡಿ ಮತ್ತೆ ನಾ ಹೊಡೆ ಹೋಗ್ತೇನೆ. ಮತ್ತೆ ಯಾರು ನೋಡಿರಿ ನೀವು?
ನಾವ ಆಕಾಶ್ ಪಡ್ಯಪ್ಪ.
akash putti ನೋಡಿರಿ, ವೆರಿ ಗುಡ್. ಏನು ಹೆಸರು ನಿಂದ?
ಸೂರಜ್.
ಸೂರಜ್ನಿಂದ.
ಕಾರ್ತಿಕ್.
ಆಮೇಲೆ ಅಲ್ಲಿ ಹಿಂದೆ ಅಡ್ಕೊಂಡು ಕೂತ ನಾವಂದ ಫುಲ್ ಹೆಸರು ಹೇಳೋ ಒಂದು.
ಶಶಾಂಕ್. ಶಶಾಂಕ್ ಪಡ್ಯಪ್ಪನವ್ರು.
ಶಶಾಂಕ
ಆನಂದ್ ಪಡ್ಯಪ್ಪನವ್ರು.
ಇದು ಅವ್ರ ಪಪ್ಪ ವಿಡಿಯೋ ಕಳಿಸಾನೆ ಇದನ್ನ. ನಿಮ್ಮ ಮಗ ನೋಡ್ರಿ ಇಲ್ಲಿ ಬಂದು ಕದ್ದು ಪಾನಿಪುರಿ ತಿನ್ನತ. ಶಶಾಂಕ್ ಪರೇಪ್ನವ್ರ ನೋಡ್ರಿ ಅಂಕಲ್, ನಿಮ್ಮ ಹುಡುಗ ಇಲ್ಲಿ ಬಂದು ಪಾನಿಪುರಿ ತಿನ್ನತನ. ಇವ ನೋಡ್ರಿ ಅವ ಇಲ್ಲ. ಗಂಟೆ ನಾಲ್ಕು ಹದಿನೈದು. ಲೇಲಿ ಅವರೇ ತಗೋಬಾ. ಹೇ ಹೇ ಯಾವ ಪುರಿ ಫಾ ಹೇ ಯಾವ ಪುರಿ ನೋಡ್ಬೋದು. ಆಲ್ಮೋಸ್ಟ್ ಇನ್ನೊಂದು ವಾರದಾಗ ವರ್ಕ್ ಮುಗೀತೈತೆ. ಆ್ಯಂಡ್
ಚಪ್ಪಲ್ ಹಾಕೊಂಬರ್ಬೇಕಿತ್ತು ನಾನು.
ನಡೀತೈತೆ. ನಾ ಇಲ್ಲೇ ಐದ್ ಬಾ. ಫೈನಲಿ ನಮ್ಮ ಅಭಿಲಾಷ್ ಬಂದ.
ಮಳಿ ಅದು ಇರಬಾರ್ದು ನೋಡ.
ಇಲ್ಲ ಬಾರಪ್ಪ, ಮಳೆ ಇದ್ರ ಇದ್ರಾಗೂ ಚುಸ್ತಾವು.
ವಾವ್, ಫುಲ್ ಆನ್ ಒಮ್ಮೆ ಆರ್ಟಿಫಿಷಿಯಲ್ ಒಮ್ಮೆ ಕೊಟ್ಟ ವಾವ್ ಅಂದ್ಬಿಡೋದು.
ಸೀರಿಯಸ್ನೆಸ್ ಇರೋದಿಲ್ಲ ಯಾರಿಗೂ. ಸೊ ನೋಡ್ರಿ, ಆಫೀಸ್ ಕಂಪ್ಲೀಟ್ ಆದಂಗೆ ಆದಂಗೆ ಹಿಂಗೆ ಕಾಣತ್. ಲೈಟ್ ಯಾಕೆ ಹಚ್ಚೋಗಾರ ಗೊತ್ತಿಲ್ಲ. ಕಡಿಗೆ ಹಾಕೇ ಬಿಟ್ರೆ ನಿಮ್ಗೆ ರಾತ್ರಿ ಗೊತ್ತಾಗೋದಿಲ್ಲ, ಅದು ಮುಂಜಾನೆನೂ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ. ರಾತ್ರಿ ಹತ್ತಾದರೂ ಕೆಲಸ ಮಾಡತ್ತಾರಲ್ಲ ಪಾಪ. ನೋಡ್ರಲ್ಲ, ಲೈಟ್ ಹಾಕ್ಕೊಂಡು ಮಸ್ತ್ ಆಫೀಸ್ ಕಂಪ್ಲೀಟ್ ಆದಂಗೆ ಆದಂಗೆ ಭಾರಿ ಆಗತ್ತೆ.
A few moments later.
ಎಲ್ಲಿದಾಳ ಮಮ್ಮಿ? ಮಮ್ಮಿ ನೋಡ್ತ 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 ನೋಡೇ ಬಿಡ್ತ.
ಅಯ್ಯೋ ಖುಷು, ಅಲ್ಲಿ ಹುಡ್ಕೊಡಕತ್ತಿದ್ರವ್ವ ನೀವು. ಎಲ್ಲರೂ ಕೊಡಾಕತ್ತಾರ ನಿಮ್ಗೆ. ಬೋರವ್ವ ನೀನು, ಎಲ್ಲರೂ ಕೊಡಾಕತ್ತಿದ್ರು ನಿಂಗೆ.
ಅದು ಹುಡುಕ್ ಅದು ಹುಡುಕ್ತತ್ ಹೇಳು ಹೋಗಿ ಚೂರ್ಕೊಂತ.
ಹ್ಞೂ, ಕಡಿತೈತಿ. ಒಟ್ಟ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ಮಂಡೇ ಮತ್ತು ಫ್ರೈಡೇ ಉಪವಾಸ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಟೂ ಮಂತ್ಸ್ ಆಯ್ತು. ನೀವು ರಿಸಲ್ಟ್ಸ್ ನೋಡ್ಬೋದು. ಎಲ್ಲಕ್ಕಿಂತ ಒಂದು ಏನಪ್ಪ ಅಂತಂದ್ರೆ ಪ್ರಾಬ್ಲಮ್, ನಾನು ಫೈವ್ ಡೇಸ್ ಒಂದು ಮಾಡಿ ನೋಡೋಣ ಅಂತಂದೆ, ಆಗಲಿಲ್ಲ. ಯಾಕೋ ಸ್ವಲ್ಪ ಬೇಜಾರ ತ್ರಾಸ ಆದಂಗೆ ಆಗ್ತೈತಿ. ಏನು ಮೋಸ್ಟ್ಲಿ ಆಗ್ಬೋದು ನಾವು ಟ್ರೈ ಮಾಡಕ್ಕೆ ನನಗೆ ಮನಸ್ಸು ಬರೋಲ್ತನೋ. ಸೊ ಬನ್ ಮಸ್ಕ ತಿನ್ಬೇಕಂತ ಅನಿಸ್ತು ಭಾಳ. ಲಿಟ್ರಲಿ ಒಂದು ಮೂರು ನಾಲ್ಕು ತಿಂಗಳೇನ ಆತು, ಯಾವುದೋ ಟ್ರಿಪ್ ಹೋದಾಗ ತಿಂದಿದ್ದೆ ಅನ್ಸುತ್ತೆ. ಸೊ ಮಸ್ತ್ ಇದು ಪಾಯ್ದವ್ರದ್ದು ಬನ್ ತರ್ಸೀನಿ ಆ್ಯಂಡ್ ಅಮೂಲ್ದವ್ರದ್ದು ಸಾಲ್ಟಿ ಬಟರ್ ತರ್ಸೀನಿ, ಸ್ವಲ್ಪ ತಿನ್ನೋಣಂತ. ಆ್ಯಂಡ್ ಫೈನಲಿ ನಿಮ್ಮ ಅಣ್ಣನ ವೇಟ್ ನೈಂಟಿ ಟೂಗೆ ಬಂದೈತಿ. ಸೊ ನೋಡ್ರಿ, ಪ್ರೋಗ್ರೆಸ್ ಅಂತೂ ಆಗತೈತಿ. ಸೊ ಯಾವಾಗ ಯಾವಾಗ ಒಂದೊಂದು ಕಿಲೋ ಕಡಿಮೆ ಹಾಕೊಂಡ್ ಬರ್ತೈತಿ, ಅವಾಗ ಅವಾಗ ನೀವು ನಾನು ನಿಮ್ಗೆ ಅಪ್ಡೇಟ್ ಮಾಡ್ಕೊಂಡು ಬರ್ತೀನಿ. ಸೊ ಯಾರು ರೆಗ್ಯುಲರ್ ನೋಡ್ತೀರಿ, ನಂದು ಎಷ್ಟು ವೇಟ್ ಕಡಿಮೆ ಆಗತ್ತಿ ನಿಮಗೂ ಗೊತ್ತಾಕೊಂಡು ಬರೋದು. ರೈಟ್, ಸೊ ಬಿಸಿ ಬಿಸಿ ಪಡ್ಡೇಶ್ವರ್ ತಿನ್ನೇಶ್ವರ್ ಬಿಸಿ ಮಾಡ್ಕೊಂಡೆ ಅಷ್ಟ ಚಟ್ನಿ ಹಾಕೊಳ್ಳೋ ಅಂತ. ಆಮೇಲೆ ಒಂದು ಸ್ವಲ್ಪ ಬೆಣ್ಣೆನೂ ಹಾಕೊಳ್ಳೋ ಅಂತ, ಭಾಳ ದಿನದ ಬೆಣ್ಣೆ ತಿಂದೆ. ಮಸ್ತ್ ಚಟ್ನಿ ಐತಿಲ್ಲಿ, ತಿನ್ನೊಂದು ಬಿಟ್ರಿ ಅದು ಮಾರ. ಇಷ್ಟು ಯಾಕೆ ತ್ರಾಸ ತೊಗೊಳೋದು, ತೊಗೊಳತ್ತೀನಿ ಬಟ್ ಅತಿ ಯಾಕೆ ಸ್ಟ್ರೇನ್ ಮಾಡೋದು. ಆರು ತಿಂಗಳದಾಗ ಏನೈತೆ ಪ್ಲ್ಯಾನ್ ಐತೆ, ಅದು ಒಂದು ವರ್ಷನಾಗ ಕಡಿಮೆ ಆದ್ರೆ ಏನು ಕೆಟ್ಟೈತೆ, ಹೌದಿಲ್ಲ? I am talking about weight guys, weight. ಯಾಕೆ ಬಟ್ರ್ ತೊಗೊಂಡೇನಂದ್ರೆ because ಮಸ್ತ್ ಪಡ್ಡು ತಿಂದು ಆದ ಮೇಲೆ ಸ್ವಲ್ಪ ಬನ್ ಮಸ್ಕ ತಿಂದು ಚಹಾ ಕುಡ್ದು ಹೋಗೋಣ ಅಂತ. ಮಧ್ಯಾಹ್ನ ಬೇಕಾದ್ರೆ ಊಟ ಸ್ಕಿಪ್ ಮಾಡಿ ಏನು ಮಾಡಕ್ಕೆ ಬರ್ತೈತೆ ಅಂದ್ರೆ ನಾವು ಫ್ರೂಟ್ಸ್ ಬಂದ ನೋಡ್ರಿ, ಅವನ್ನ ತಿನ್ನಕ್ಕೆ ಬರ್ತೈತಿ. ಎಷ್ಟು ದಿನ ಆದ್ಮೇಲೆ ಬನ್ ಮಸ್ಕ ಬಿಸಿ ಬಿಸಿ ಚಹಾ, ಏನು ಮಜಾಪ ಇದೆ. ಗಂಟೆ ಆಗೈತಿ ಹನ್ನೆರಡು.
One eternity later.
ಅಂದ್ರೆ ಮಮ್ಮಿ ಬಾ ಅಂದ್ರೆ, ಮಮ್ಮಿ ಬಾ ಅಂದ್ರೆ,
ಡ್ರೈವರ್ ಬಂದಂಗೆ.
ಬಂದನ ಗಾಡಿ ಎಲ್ಲ ಒರೆಸ್ಕೊಡ್ಪ, ಸ್ವಚ್ಛ ಮಾಡ್ಕೋ, ಆಮೇಲೆ ಇಲ್ಲಿ ಬಾ, ಸ್ವಲ್ಪ ಬ್ಯಾಂಕಿಗೆ ಹೋಗೋಣ ಅಂತ.
ಮಮ್ಮಿ ಬಾ ಅಂದ್ರು, ಮಮ್ಮಿ ಬಾ ಅಂದ್ರು, ಮಮ್ಮಿ ಬಾ ಅಂದ್ರು.
ಇದು ಹಂಗೆ ಐತಿ.
ನೋಡ್ರಿ ಇದೆಲ್ಲ ಏನು ಮಸ್ತ್ ಹಿಂಗಾಗೈತಿ ಇದು, ಚಲೋ ಕಾಣತ್ತೆ. ಇದನ್ನೆಲ್ಲ ಇದನ್ನ ಮಾಡ್ಸ ನೋಡ್ರಿ. ಇನ್ನೂ ಆ ಕಡೆ ಸ್ವಲ್ಪ ಐತಿ ವರ್ಕ್. ಬಾವಿನೂ ಇದು ನೋಡ್ರಿ ಏನು ಮಸ್ತ್. ಆ್ಯಕ್ಚುಲಿ ಇಲ್ಲಿ ಹಿಂದೆ ಪೇವರ್ಸ್ ಹಾಕೋ ಪ್ಲ್ಯಾನ್ ಇತ್ತು, ಬಟ್ ಇರ್ಲಿ ಬಿಡಂತ ಇಲ್ಲೂ ಹಾಕ್ಸ್ಬಿಟ್ಟೆ ಟೈಲ್ಸ್. ಆಮೇಲೆ ಬಾವಿನೂ ಎತ್ತರ ಮಾಡಿಸಿದ್ವಿ, ಯಾಕಂದ್ರೆ ಇದನ್ನ ಭಾಳ ಎತ್ತರ ಮಾಡಿದ್ದಕ್ಕೆ ಬಾವಿ ಮುಚ್ಚಿ ಹೋಗ್ಬಿಟ್ಟಿತ್ತು. ನೀರು ಖಾಲಿ ಆಗ್ಯಾವನು. ನಮ್ಮ ಟರ್ಟಲ್ ಇಲ್ಲಿ ಟರ್ಟೆ, ನಮ್ಮ ಟರ್ಟೆ ಅದ ನೋಡ್ರಿ ಅಲ್ಲಿ. Literally he is almost more than ten years old. ಅವಾಗ ಇಲ್ಲಿದ್ದಾಗ ತೊಗೊಂಡಿದ್ದೆ, ಎಲ್ಲೈತದ? ಹಾಂ, ಇಲ್ಲೈತೆ ನೋಡ್ರಿ. Is almost ten plus years old. ಮೂರಿದ್ವು, ಎಲ್ಲಿ ಹೋದನ? ಎರಡೇ ಇದ್ವು, ಮೂರಾಗಿದ್ದು, ಈಗ ಮತ್ತೆ ಒಂದಾಗೈತೆ. ಇದು ಎಲ್ಲ ಪೇಂಟ್ ವರ್ಕ್ ಆಗೈತೆ. ಇಲ್ಲೇ ಶೀಟ್ ಹಾಕ್ಸಾತೇವೆ, ಸೊ that premium ಕಾಣಲಿ ಅಂತೇಳಿ. ಪಾರ್ಕಿಂಗ್ ಅಂತ ನೋಡ್ರಿ ಇಲ್ಲಿ ಚಲೋ ಆಗಿಬಿಟ್ಟೈತಿ. ಈಗ ಗೇಟ್ ತೋರಿಸ್ತಾನೆ ಬರ್ರಿ ನೀವು. ಈ ಗೇಟ್ ಚಂದ ಐತಿ, ನಾವು ಹೇಳಿದ್ದ ಬೇರೆ, ಅವ್ನು ಸ್ವಲ್ಪ ಮಾಡಿದ್ದ ಬೇರೆ, ಅದ ಬೇಜಾರಾಗತೈತೆ. ಹಂಗೆ ಓವರಾಲ್ ಚಂದ ಕಾಣತೈತೆ ಬಿಡ್ರಿ, ಇಲ್ಲ ಅಂತಿಲ್ಲ. ಇದು ಬ್ಲ್ಯಾಕ್ ಆಗ್ತೈತಿ, ಇದು ಬ್ರೌನ್ ಇರ್ತೈತಿ. ಸೊ ಹಿಂಗೈತಿ. ಇದು ಇಷ್ಟು ಎತ್ತರ ಬರ್ಬೇಕಾಗಿತ್ತು, ಅವ ಏನು ಮಾಡ್ಯಾನ, ಇದೇ ಲೆವೆಲ್ಗೆ ತೊಗೊಂಬಿಟ್ಟಾನ. ಹಿಂಗೆ ಯಾಕೆ ಮಾಡ್ಯಾನ ನನಗೂ ಗೊತ್ತಿಲ್ಲ. ಬಟ್ ಓವರಾಲ್ ಗೇಟ್ ಅಂತ ಚಲೋ ಕಾಣತ್ತೆ.
ಇಲ್ಲ ಇಲ್ಲ, ಇದನ್ನ ನೋಡ್ರಿ, ಇದು ಕಾಂಕ್ರೀಟ್ ಕ್ಯೂರಿಂಗ್ ಆಗ್ಬೇಕು, ಹಂಗೆ ಪ್ರೈಮರ್ ಹಚ್ಬಿಟ್ಟಾರ. ಎಲ್ಲ ಹಾಕ್ಸಿ ಮಸ್ತ್ ಇಲ್ಲಿ ಪೇವರ್ ಮಾಡಿಸಿ. ರೈಟ್ ಸ್ನೇಹಿತರೆ, ಸೊ ನಿನ್ನ ರಾತ್ರಿ ಬಂದಿದ್ದೆ ನಾನು ತೋರ್ಸಾಕ, ಬಟ್ ಆ ಬ್ಲಾಗ್ ಹಾಕೇನೇ ಇಲ್ಲ, ಗೊತ್ತಿಲ್ಲ, ಕಾಣುವಂತಾಗಿತ್ತು. ಈಗ ನೋಡ್ರಿ ಫುಲ್ ಮುಗ್ದತಿ. And office is also looking pretty good. And ಈ ಮಟೀರಿಯಲ್ ನೋಡ್ರಿ, ನಾನು ಭಾಳ ಎಷ್ಟು ಯೋಚನೆ ಮಾಡಿ ಮಾಡಿ ಸೆಲೆಕ್ಟ್ ಮಾಡೀನಿ. ಓಹೋ, ಏನು ಮಸ್ತ್ ಐತಿದೆ. ವಿಡಿಯೋನಾಗ ಅಷ್ಟು ಗೊತ್ತಾಗೋದಿಲ್ಲ ಅದು, ಬಟ್ ರಿಯಾಲಿಟಿನಾಗ ಭಾರಿ ಪ್ರೀಮಿಯಮ್. ಇಲ್ಲಿ ನೋಡ್ರಿ, ಆಗಲೇ ಡ್ಯಾಮೇಜ್ ಮಾಡ್ಯಾರ ಇಲ್ಲಿ. ಏನು ಮಾಡ್ತೀರಿ? ಐದು ನಲವತ್ತೈದು ಲಿಲ್ಲಿ ಅವರೇ.
ಹ್ಮ್.
ಏನಾತ?
ಕಟ್ಟಕ್ ಹೇಳಿಲ್ಲ.
ಯಾವ್ದು?
ಸೈಡ್.
ಅಲ್ಲೇ ಅಲ್ಲೇ ಗೋಡಿ ಕಟ್ತೀನಿ.
ಹೌದು, ಮತ್ತೆ ಅಲ್ಲಿ ಮಾಡ್ಯಾರಲ್ಲ ಅವ ಹಂಗ.
ಅವ ಹಂಗೆ ಕುಂಡ್ರಾಕ್ ಮಾಡ್ಯಾನ ಅದನ್ನ.
ಅಲ್ಲ, ಅಂದ್ರೆ ಇದಾಗೋದಿಲ್ಲ ಅದು.
ಏನಾಗೋದಿಲ್ಲ? ಹಾಂ.
ಕಟ್ಬೇಕದು.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಬರೀ ಲಕ್ಕಿ ಕಮೆಂಟ್ಸ್ ನೋಡೋ. ನಮ್ಮ ರಾಕ್ ಜುನ್ನು ಅವ್ರು ಅಂತಾರ ಸೋ ಕ್ಯೂಟ್ ಲಿಲಿ ಬ್ರೋ ಅಂತ. ಹೌದ್ರಿ, ನಮ್ಮ ಲಿಲ್ಲು ಭಾಳ ಕ್ಯೂಟ್ ಐತಿ. ಆ್ಯಂಡ್ ನಮ್ಮ ನಾನಾ ಗೌಡವ್ರು ಅಂತಾರ super family sir, thank you so much. Jyothi ಅವ್ರು ಅಂತಾರ ನಮಸ್ಕಾರ, super family, hello sir, sister hi and baby super beautiful. All right, thank you so much ಸ್ನೇಹಿತರೆ. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಇರ್ಬೋದು, ಪಟ ಪಟ ಕಮೆಂಟ್ ಹಾಕ್ರಿ. ನಾಳೆ ಮತ್ತೊಂದು ಮಗ್ದೊಂದು ಸೂಪರ್ ಸೂಪ್ ರೀಮಾದ ಎಪಿಸೋಡಲ್ಲಿ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್.